ಸಿದ್ದರಾಮಯ್ಯ ಸಿಎಂ ಆಗುವವರೆಗೆ ಮುಸ್ಲಿಂ ಸಮಾಜದವರು ಏನಾದರೂ ಮಾಡಿಕೊಳ್ಳಬೇಕು. ಅವರ ನಂತರ ನಮಗೆ ಚಂಬೆ ಗತಿ. ಕೊಪ್ಪಳದಲ್ಲಿ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಹೇಳಿಕೆ. ಸ್ವಾತಂತ್ರ್ಯ ಹೋರಾಟಗಾರರ ಜಯಂತಿ ಕಾರ್ಯಕ್ರಮದಲ್ಲಿ ಇಕ್ಬಾಲ್ ಅನ್ಸಾರಿ ಹೇಳಿಕೆ. ಸಿದ್ದರಾಮಯ್ಯ ಬಳಿ ಸಮಾಜದವರು 6 ತಿಂಗಳಿಗೊಮ್ಮೆ ಹೋಗಬೇಕು. 100 ಕೋಟಿ ರೂಪಾಯಿ ಅನುದಾನ ತಂದು ಸಮಾಜದ ಕೆಲಸ ಮಾಡಬೇಕು. ಸಿದ್ದರಾಮಯ್ಯ ನಂತರ ನಮಗೆ ಚಂಬೆ ಗತಿ ಎಂದ ಇಕ್ಬಾಲ್ ಅನ್ಸಾರಿ. ನಾನು ಸಿದ್ದರಾಮಯ್ಯರನ್ನ ಮಾತ್ರ ನನ್ನ ನಾಯಕ ಎಂದು ಒಪ್ಪಿಕೊಂಡಿದ್ದೇನೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿರನ್ನ ಕೂಡ ನಾನು ನಮ್ಮ ನಾಯಕ ಅಂತ ಒಪ್ಪಿಕೊಂಡಿಲ್ಲ ಎಂದ ಇಕ್ಬಾಲ್ ಅನ್ಸಾರಿ.
ನಾನು ಆ ವ್ಯಕ್ತಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಏನು ಮುಖ್ಯಮಂತ್ರಿ ಇದ್ದಾರೆ, ಆ ಏಕೈಕ ವ್ಯಕ್ತಿಗೆ ಇಡೀ ರಾಜ್ಯದಲ್ಲಿ ನನ್ನ ನಾಯಕ ಅಂತ ಹೇಳಿ ಒಪ್ಕೊಂಡಿದ್ದೀನಿ. ಬೇರೆ ಯಾರಿಗೂ ನನ್ನ ನಾಯಕ ಅಂತ ಹೇಳಿ ಒಪ್ಕೊಂಡಿಲ್ಲ. ಮಾನ್ಯ ಸಿದ್ದರಾಮಯ್ಯ ಹತ್ರ ಹೋಗಿ ಪ್ರತಿ 6 ತಿಂಗಳಿಗೆ 100 ಕೋಟಿ ರೂಪಾಯಿ ತಗೊಂಬ, ಮುಸಲ್ಮಾನರಿಗೆ ಯೋಜನೆ ಕೊಡು. 100 ರೂಪಾಯಿ, 100 ಕೋಟಿ ರೂಪಾಯಿ ತಗೊಂಬ, ಮುಸಲ್ಮಾನರಿಗೆ ಯೋಜನೆ ಕೊಡು. ಸಾಹೇಬ್ರು ಇರುವವರೆಗೆ, ಸಿಎಂ ಸಾಹೇಬ್ರು ಇರುವವರೆಗೆ ಏನಾದ್ರೂ ಮಾಡ್ಕೋಬೇಕು ನೀನು, ನಾವು, ನಮ್ಮ ಸಮಾಜ ಅಷ್ಟೇ. ಆಮೇಲೆ ಶಂಭು ಶಂಭುನೇ. ನಮ್ಮ ಪಾರ್ಟಿ ಅಂತ ಹೇಳಿಲ್ಲ, ಶಂಭುನೇ.